Chikkaballapuralokasabha ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. Chikkaballapuralokasabha ಕ್ಷೇತ್ರ ಎರಡೂ ಪಕ್ಷಕ್ಕೂ ಕೂಡ ಒಂದು ಪ್ರತಿಷ್ಠೆಯ ಕಣ ಆಗಿತ್ತು. Chikkaballapuralokasabha ಕ್ಷೇತ್ರ ಪ್ರತಿಷ್ಠೆಯ ಕಣಗಳಲ್ಲಿ ಒಂದು ಅಂತಲೇ ಹೇಳಬಹುದು. Raksha Ramaiah versus doctor K Sudhakar ನಡುವೆ ಬಹುದೊಡ್ಡ ಪೈಪೋಟಿ ಇತ್ತು. ಕೇವಲ ಒಂದು ವಾರ ಅಷ್ಟೇ ಬಾಕಿ ಇರ್ತಕ್ಕಂಥದ್ದು. ಇಬ್ಬರ ಹಣೆ ಬರಹವನ್ನು ಕೂಡ ಮತದಾರ ಯಾವ ರೀತಿ ಬರೆದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಬ್ಬರು ಅಭ್ಯರ್ಥಿಗಳು ಕೂಡ ಗೆಲುವಿನ ಕನಸನ್ನು ಕಾಣ್ತಾ ಇದ್ದಾರೆ. Guarantee Sudhakar negative thoughts workout ಆಗುತ್ತೆ, ಪ್ಲಸ್ ಆಗುತ್ತೆ ಅಂತ ಕಾಂಗ್ರೆಸ್ನವರು ಕನಸನ್ನು ಕಂಡ್ರೆ, ನಮಗೆ ಒಕ್ಕಲಿಗ ಸಮುದಾಯ ಮತ್ತು ಮೋದಿ ಫ್ಯಾಕ್ಟ್ ವರ್ಕ್ ಆಗುತ್ತೆ ಅಂತ ಬಿ ಜೆ ಪಿಯವರು ಕನಸನ್ನು ಕಾಣ್ತಾ ಇದ್ದಾರೆ. ಆದರೆ ಮತದಾರ ಏನು ಮಾಡಿದ್ದಾನೆ ಅಂತಕ್ಕಂಥದ್ದು ಗೌಪ್ಯವಾಗೇ ಇದೆ. ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಸದ್ಯಕ್ಕೆ ಜವಾಬ್ದಾರಿ ತೆಗೆದುಕೊಂಡಂತಹ ನಾಯಕರುಗಳ ಶಕ್ತಿ ಎಷ್ಟಿದೆ, ಯಾರ್ಯಾರು ಎಷ್ಟೆಷ್ಟು ಲೀಡ್ ಕೊಡ್ತಾರೆ, ಅವರ ಶಕ್ತಿ ಏನಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ಫೈರ್ ಬ್ರ್ಯಾಂಡ್ ಮಾತಿನ ಮಲ್ಲ ಪ್ರದೀಪ್ ಈಶ್ವರ್ ಶಕ್ತಿ ಎಷ್ಟು ಪ್ರದರ್ಶನ ಆಗಿದೆ, ದೇವನಹಳ್ಳಿಯಲ್ಲಿ ಮಿನಿಸ್ಟ್ರು ಮತ್ತು ಶಾಸಕರು ಆಗಿರ್ತಕ್ಕಂಥ ಮುನಿಯಪ್ಪ ಅವರು ಎಷ್ಟು ಎಫರ್ಟ್ ಹಾಕಿದ್ದಾರೆ, ಯುವ ನಾಯಕ ಅಂತ ಕರೆಸ್ಕೊಳ್ಳುವ ಶರತ್ ಬಚ್ಚೇಗೌಡರು ಏನೇನು ಮಾಡಿದ್ದಾರೆ, ನೆಲಮಂಗಲದಲ್ಲಿ ಅಬ್ಬರಿಸಿರ್ತಕ್ಕಂಥ ಶ್ರೀನಿವಾಸ್ ಅವರ ಕಥೆ ಏನು, ಗೌರಿಬಿದ್ನೂರಲ್ಲಿ ಪುಟ್ಟಸ್ವಾಮಿಗೌಡರು ಶಿವಶಂಕರ್ ರೆಡ್ಡಿ ಅವರು ಏನೇನು ಕೆಲಸ ಮಾಡಿದ್ದಾರೆ, ಬಾಗೇಪಲ್ಲಿಯಲ್ಲಿ ಸುಬ್ಬಾರೆಡ್ಡಿ ಅವರು ಎಷ್ಟು ಲೀಡ್ ಕೊಡ್ತಾರೆ, ಯಲಹಂಕದಲ್ಲಿ ಗೋಪಾಲ್ ಕೃಷ್ಣ ಕೇಶವರಾಜನ್ ಅವರು ಏನೇನು ಕೆಲಸ ಮಾಡಿದ್ದಾರೆ, ದೊಡ್ಡಬಳ್ಳಾಪುರದಲ್ಲಿ ವೆಂಕಟರಮಣಯ್ಯವರ ಶಕ್ತಿ ಪ್ರದರ್ಶನ ಎಷ್ಟಾಗಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಅವರ ಶಕ್ತಿ ಪ್ರದರ್ಶನ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಿದೆ, ಇವರು ಎಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ರಿಸಲ್ಟ್ ಮೇಲೆ ಗೊತ್ತಾಗತ್ತೆ, ಮತದಾರನ ಮೇಲೆ ಗೊತ್ತಾಗತ್ತೆ ಅವರವರ ಶಕ್ತಿ. ಇನ್ನು ಬಿ ಜೆ ಪಿ ವಿಷಯಕ್ಕೆ ಬರೋದಾದರೆ, ನಂದು ಬಿ ಜೆ ಪಿ ಭದ್ರಕೋಟೆ ಅಂತ ಹೇಳ್ಕೊಳ್ತಕ್ಕಂಥ ವಿಶ್ವನಾಥ್ ಅವರು ಎಷ್ಟು ಎಫರ್ಟಾಗಿ ಕೆಲಸ ಮಾಡಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ನಾನು ಯುವ ನಾಯಕ ಅಂತ ಕರೆಸ್ಕೊಳ್ತಕ್ಕಂಥ ಧೀರಜ್ ಮುನಿರಾಜು ಅವರು ಎಷ್ಟು ಚೆನ್ನಾಗಿ ಒಗ್ಗರಣೆ ಹಾಕಿದ್ದಾರೆ, ಮುನೇಗೌಡರ ಪ್ರಭಾವ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ. ಬಾಗೇಪಲ್ಲಿಯಲ್ಲಿ ತ್ರಿಮೂರ್ತಿಗಳು ಅಂತಲೇ ಇವರನ್ನು ಹೇಳ್ಬೋದು. ಮುನಿರಾಜು ಅವರು, ಕೋನಪ್ಪ ರೆಡ್ಡಿ ಅವರು, ರಾಮಲಿಂಗಪ್ಪ ಅವರು ಎಷ್ಟು ಚೆನ್ನಾಗಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಗೌರಿಬಿದ್ನೂರಲ್ಲಿ ದಳಪತಿಗಳಾದಂಥ ರವಿನಾರಾಯಣ ರೆಡ್ಡಿ ಅವರು, ಕೆಂಪರಾಜು ಅವರು, ಶಶಿಧರ್ ಅವರು, ನರಸಿಂಹಮೂರ್ತಿ ಅವರು ಎಷ್ಟು ಡಬ್ಬಗಳನ್ನು ತುಂಬಿಸಿದ್ದಾರೆ. ಮಾಜಿ ಶಾಸಕ ದೇವನಹಳ್ಳಿಯ ನಿಸರ್ಗ ನಾರಾಯಣ ಸ್ವಾಮಿ ಅವರ ಶಕ್ತಿ ಏನು, ಪಿಳ್ಳ ಮುನಿಶಾಮಪ್ಪ ಅವರು, ಚಂದ್ರಣ್ಣ ಅವರು ಎಷ್ಟರ ಮಟ್ಟಿಗೆ ಎಫರ್ಟ್ ಹಾಕಿದ್ದಾರೆ. ಹೊಸಕೋಟೆಯಲ್ಲಿ ಎಂ ಟಿ ಬಿ ನಾಗರಾಜ್ ಅವರು ಅಸ್ತಿತ್ವವನ್ನು ಉಳಿಸ್ಕೊಂಡಿದ್ದಾರಾ, ನೆಲಮಂಗಲದಲ್ಲಿ ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರಾ, ಸಪ್ತಗಿರಿ ಶಂಕರ್ ನಾಯಕ್ ಅವರು ಜೊತೆಗೆ ಜಗದೀಶ್ ಚೌಧರಿ ಅವರು ತಮ್ಮ ಪ್ರಭಾವವನ್ನು ಉಳಿಸಿಕೊಳ್ತಾರ. ಈ ಎಲ್ಲ ಲೆಕ್ಕಾಚಾರಗಳು ನಡೀತಾ ಇದೆ. ಇವರೆಲ್ಲರ ಶಕ್ತಿ ಪ್ರದರ್ಶನ ಜೂನ್ ನಾಲ್ಕಕ್ಕೆ ಹೊರಬೀಳುತ್ತೆ. ಈಗ ಎಷ್ಟೇ ಲೆಕ್ಕಾಚಾರ ಹಾಕಿದ್ರು ಎಲ್ಲರೂ ಕೂಡ ಹೇಳೋದೊಂದೇ, ನಮ್ಮ ನಮ್ಮ ಲೆಕ್ಕಾಚಾರದಲ್ಲಿ ನಾವು ಲೀಡ್ ಕೊಡ್ತೀವಿ ಅಂತಕ್ಕಂಥದ್ದು. ನಿಮ್ಮ ಲೆಕ್ಕಾಚಾರದ ಪ್ರಕಾರ Chikkaballapuralokasabha ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು ಅಂತ ಕಾಮೆಂಟ್ ಮೂಲಕ ತಿಳಿಸಿ.